ವಯಸ್ಸಲ್ಲೂ ಕೂಡ ಇಷ್ಟು ಎನರ್ಜಿ, ನಿಜವಾಗಿ ರಂಗಭೂಮಿ ಕಲಾವಿದರಿಗಿರುವಂತ ತಾಕತ್ತು ಗತ್ತು ಮತ್ ಯಾರಿಗೂ ಬರಂಗಿಲ್ಲ. ನಿಜವಾಗಿ ರಂಗಭೂಮಿಯಿಂದ ಬಂದಿರತಕ್ಕಂಥವ್ರು ಯಾವತ್ತು ಅಸ್ತ್ರಗಳವು.
ನೀನ್ ಏನ್ ಹೇಳಕಂದ, 61 ವರ್ಷ ವಯಸ್ಸಲ್ಲಿ ನೀ ಅಂದಂಗೆ ಇಷ್ಟು ಎನರ್ಜಿ ಬರಬೇಕು ಅಂದ್ರೆ ಈ ತಾಯಿ ತಂದೆ ಸ್ವರೂಪರು ಮಕ್ಕಳು.
ನಿಜವಾಗಿ ಅಭಿಮಾನಿಗಳ ದೇವರ ಆಶೀರ್ವಾದ.
ನೀವು ನೋಡ್ತಾ ಇದ್ರೆ ಕುಣಿಬೇಕು ಅನ್ಸ ಆಸೆ ಬರುತ್ತೆ. ಮಗ ಅಂತಾನೆ, ಅಮ್ಮ ಸಾಕು ಸುಮ್ಮನೆ ಬಿಟ್ಬಿಡಮ್ಮ, ಯಾಕಮ್ಮ ಇವೆಲ್ಲ ಅಂತಾನೆ. ಆದ್ರೂ ನನ್ನ ಮಗನಿಗೆ ಹೇಳ್ತೀನಿ, ನನ್ನ ಜೀವ ಇರುವವರೆಗೂ ನನ್ನ ಜೀವ ರಂಗಭೂಮಿಲೇ ಹೋಗ್ಲಿ, ಖಂಡಿತ ನಾನು ಬಿಡಲ್ಲ ಈಗ.
ಹೌದು, ಸೂಪರ್. ನಿಜವಾಗಿ ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ಅಣ್ಣ, ಈ ದೇಹಕ್ಕೆ ವಯಸ್ಸಕ್ಕೈತಿ ವಿನಃ ಕಲೆ ಯಾವತ್ತು ವಯಸ್ಸಾಗಂಗಿಲ್ಲ.
ಖಂಡಿತ ಖಂಡಿತ.
ನಿಜವಾಗಿ ಕಲಾವಿದರು ಅಂದ್ರೆ ಹೆಂಗಂದ್ರ ನಿಜವಾಗಿ ರಂಗಭೂಮಿಯಿಂದ ಬಂದಿರತಕ್ಕಂಥ ಯಾವತ್ತು ಗಂಡು ಕಲೆ. ಅದು ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿ ಅಂದ್ರೆ ಗಂಡು ಕಲೆ. ಇವತ್ತಿಗೂ ಕೂಡ ನಮ್ಮ ಬನಶಂಕರಿ ಜಾತ್ರೆ ಒಳಗೆ ಸುಮಾರು 15ರಿಂದ 20-30 ನಾಟಕ ಕಂಪನಿಗಳು ಸತತ 2 ತಿಂಗಳು ನಡೀತು ಅಂದ್ರೆ ವಿಚಾರ ಮಾಡ್ರಿ, ನಮ್ಮ ಒಂದು ಪಿಕ್ಚರ್ ನಡೆಯಂಗಿಲ್ಲ. 20ರಿಂದ 30 ನಾಟಕ ಕಂಪನಿ ನಡೀತು ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ತಾಕತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ.
ಮಸ್ತು ಮಜಾ ಮಾಡು, ಶಿಸ್ತು ಪ್ರೀತಿ ಮಾಡುವಂತ ಬನಶಂಕರಿ ಜಾತ್ರೆಯಲ್ಲಿ ನಾನು ಒಂದು ತಿಂಗಳು, ನಯನ ಕಾಮಿಡಿ ಆರ್ಟಿಸ್ಟ್ ಇಬ್ಬರು ಒಂದು ತಿಂಗಳಲ್ಲಿ ಪಾತ್ರ ಮಾಡಿದೆ ಜಾತ್ರೆಯಲ್ಲಿ. ಬಹಳ ಖುಷಿ
ಚೈತನ್ಯ ಬಿರ್ಡೆ ಅವರು ಕೂಡ ಕಲಾಕಾರಿಗೆ ಕೊಟ್ಟಾರೆ ಈ ಒಂದು ಗೀತೆಗೆ ಅಂತ ಹೇಳ್ತಾ thank you.
ಎಲ್ಲರೂ ಜೋರಾಗಿ, ಈಗ ನಿದ್ದೆ ಮಾಡ್ತಿರ್ತೀರಾ, ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು, ಖುಷಿ ಆಗುತ್ತೆ, ಆರೋಗ್ಯ ಬರುತ್ತೆ.
ನಿಜವಾಗಿ ಅಮ್ಮನ ಹೇಳ್ದಂಗ ನಿದ್ದೆ ಮಾಡ್ತಿರ್ತಾರೆ, ಮಗ್ಲಿದ್ದಾರೆ ಎತ್ತರಕ್ಕ ಚಪ್ಪಾಳೆ.
ಆರೋಗ್ಯನೂ ಬರುತ್ತೆ, ಆರೋಗ್ಯ ಮುಖ್ಯ. ನೋಡಿ, ನಾ ಇಷ್ಟು 61 ವರ್ಷದಲ್ಲಿ ಹಿಂಗಿದೀನಿ ಅಂದ್ರೆ ಚಪ್ಪಾಳೆ, ಹಾಡೋದು, ಕುಣಿಯೋದು, ನಾಲ್ಕು ಜನನ ಯಾವನು ನಗ್ಸ್ತಾ ಇರ್ತಾನೋ ಅವನೆಲ್ಲೋದ್ರೂ ಅವನಿಗೆ ಭಗವಂತ ಜೊತೆಲಿ ಇರ್ತಾನೆ.
ಸೂಪರ್.
ಯಾರು ಅಕ್ಕಪಕ್ಕದಲ್ಲಿ ಇದ್ದವ್ರನ್ನ ನೋವು ಕೊಡ್ತಾರೋ ಅವ್ರಿಗೆಲ್ಲೂ ಜೊತೆಲಿ ದೇವರು ಇರೋದೇ ಇಲ್ಲ. ಅದರಿಂದ ನಮಗೆ ಕೆಟ್ಟದಾದ್ರೂ ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಬಾರ್ದು, ಒಳ್ಳೇದನ್ನ ಮಾಡಬೇಕು, ಒಳ್ಳೇದನ್ನೇ ಮಾತಾಡಬೇಕು ಅಂತ ಹೇಳ್ತಾ, ನಾಳೆ ನನ್ನ ನಾಟಕ ಇರೋದ್ರಿಂದ ನಾನು ಹೊರಡ್ತಾ ಇದ್ದೀನಿ. ಏನು ಅನ್ಯತೆ ಭಾವಿಸ್ಬೇಡಿ. ನಾಳೆ 3:30 6:30ಕ್ಕೆ ನನ್ನ ನಾಟಕ, ಅದು ತುಂಬ ಚೆನ್ನಾಗಿದೆ. ಎಲ್ಲ ಧಾರಾವಾಹಿ ಕಲಾವಿದರು, ಚಿತ್ರನಟರನ್ನ ಕರೆಸ್ತಾ ಇದ್ದೀನಿ. ಟಿಕೆಟ್ ಶೋ ಇದೆ, 200 ರೂಪಾಯಿ. ಆ ಬಂದಂಥ ಹಣ ಅನಾಥಾಶ್ರಮ ಕಟ್ತಾ ಇರೋದ್ರಿಂದ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ತಾಯಿ ಹೆಸರಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಎಲ್ಲ ಜೋರಾಗಿ ಬನ್ನಿ.
ಸೂಪರ್. ಬರ್ಲಿ ಅಣ್ಣ, ಜೋರ ಚಪ್ಪಾಳೆ ಬರ್ಲಿ. ನಿಜವಾಗಿ.
ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ನಾನು ಹೊರಡ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ರಂಗಭೂಮಿ ಕಲಾವಿದೆ, ಜೀವಂತ ಕಲಾವಿದೆ, ಅದರಲ್ಲೂ ಅದ್ಭುತ ಕಲಾವಿದರು ಇವತ್ತು ಬಂದಿದ್ದಾರೆ. ಹಬ್ಬ ನಾನು ನೋಡ್ತಾ ಇದ್ರೆ ಮರಕ್ಕೆ ಮರ ದೊಡ್ಡದು ಅಂತಾರೆ, ಇದು ಸಮುದ್ರ ಇದ್ದಾಗೆ ಕಲೆ. ಒಂದು ಬೊಕ್ಸೆ ನೀರು ತಗೊಂಡು ಕುಡಿದ್ರು ಕಡಿಮೆ ಆಗಲ್ಲ ಅಂತ ಅದ್ಭುತ ಮಕ್ಕಳು ಇವತ್ತು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಕೀರ್ತಿ ಯಶಸ್ಸು ಅವರಿಗೆ ಬರಲಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ನನ್ನ ನಮನವನ್ನು ಸಲ್ಲಿಸಿ ನಾನು ಹೊರಡ್ತಾ ಇದ್ದೀನಿ. ಜೈ ಹಿಂದ್.
Thank you, ಧನ್ಯವಾದಗಳಮ್ಮ. ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಕಲಾವಿದರ ಮೇಲೆ ಇರಲಿ, ಹಿರಿಯರ ಆಶೀರ್ವಾದ ಸದಾ ಇರಲಿ. ನಿಮ್ಮ ನಾಟಕ 100 ದಿನಗಳ ಪ್ರಯೋಗ ಯಶಸ್ವಿ ಆಗಲಿ. ನಮ್ಮ ಕಲಾವಿದರ ಸಹಕಾರ ನಿಮ್ಮೆಲ್ಲರಿಗೂ ಇರುತ್ತೆ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಮುಂದಿನ ಗೀತೆ ತಂಡದ ಗಾಯಕರು ಮತ್ತು ಮಾಲಕರು ವೀರು ಜಮಖಂಡಿ ಅವರ, ಸಾರಿ, ಮೀರಾ ಮೆಲೋಡಿಸ್ ಅವರ ಕಂಠಸಿರಿ.
ಓಕೆ, ಧನ್ಯವಾದಗಳು ಸರ್. ಚೇರ್ ಕೊಡಿ ಸರ್, ಕಮಿಟಿ ಒಂಚೂರು ನಮ್ಮ ಕಲಾವಿದರು ಚೇರ್ ಕೊಡ್ರಿ. ಹಾಗೆ ಲಡ್ಡಪ್ಪ.